ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶಾಲಿನಿ ಆಶಾ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿರೋದು. ಆ ವಿಷಯ ಏನಂದರೆ, ಅಕ್ಕನಿಗೆ ಸಂಬಂಧ ಬಂದಿತ್ತು, ಆದರೆ ಅಲ್ಲಿ ಹೊಂದಾಣಿಕೆ ಬರಲಿಲ್ಲ, ಜಾತಕ ಹೊಂದಾಣಿಕೆ ಬರಲಿಲ್ಲ, ತಂಗಿಗೆ ಹೊಂದಾಣಿಕೆ ಬಂತು. ಅಂಥ ಸಂದರ್ಭದಲ್ಲಿ ಅಕ್ಕ ತಂಗಿಗೆ ಶಾಪ ಹಾಕ್ತಾಳೆ ಅಥವಾ ಪರಸ್ಪರ ಇಬ್ಬರಲ್ಲೂ ಕೂಡ ಜಗಳ ಇದೆ, ಈ ಕಾರಣದಿಂದ ತೊಂದರೆ ಆಗತ್ತಾ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿರ್ತಕ್ಕಂಥದ್ದು. ಅಂದರೆ ಈಗ ಯಾರೋ ಒಬ್ಬರು ಹುಡುಗಿನ ತೋರಿಸ್ತಾರೆ ಅಥವಾ ಹುಡುಗನ ತೋರಿಸ್ತಾರೆ. ಆ ಸಂದರ್ಭದಲ್ಲಿ ಆ ಹುಡುಗನಿಗೆ ಋಣಾನುಬಂಧ ಇರೋದಿಲ್ಲ, ಹುಡುಗಿಗೆ ಋಣಾನುಬಂಧ ಇರೋದಿಲ್ಲ, ಜಾತಕ ಹೊಂದಾಣಿಕೆ ಬರೋದಿಲ್ಲ, ಅಥವಾ ಚಾಡಿ ಏನಾದರೂ ಹೇಳಿರ್ತಾರೆ, ಅಥವಾ ಎನರ್ಜಿಗಳೇನಾದರೂ ತೊಂದರೆ ಮಾಡಿರ್ತವೆ, ಆ ಕಾರಣದಿಂದ ಬಾಧೆಗಳಾಗಿರ್ತವೆ. ಇಂಥ ಸಂದರ್ಭದಲ್ಲಿ ಕರ್ಮಫಲಗಳು ಹೇಗೆ ನಿರ್ಮಾಣ ಆಗ್ತವೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವೀಡಿಯೋಸ್ಗಳು ಲಭ್ಯ ಇದೆ ಈ ಚಾನಲ್ನಲ್ಲಿ, ಜ್ಞಾನವರ್ಧಕ ವಿಡಿಯೋಗಳಾಗಿದ್ದಾವೆ, ವೀಕ್ಷಿಸಿ ಅಂತ ಹೇಳ್ತಾ ವಿಡಿಯೋದಲ್ಲಿ ಮುಂದುವರಿಯುವ ಮುಂಚೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳು ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಇತರೆ ಕಾನೂನಾತ್ಮಕ ಸಮಸ್ಯೆಗಳಾಗಿರ್ಬೋದು, ಹಾಗೆ ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ತಮಗೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ, ಅಂದರೆ ಜಾತಕ ಪರಿಶೀಲನೆ ಮಾಡಿಸಿದ್ರೆ ಸಮಸ್ಯೆ ಆಗಿದ್ದು ಅಥವಾ ಇತರ ಜೀವನಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ ಆಗಿದ್ದು, ಅದರಲ್ಲಿ ಯಾವ ಒಂದು ಪರಿಶೀಲನೆಯನ್ನು ಮಾಡಿಸ್ಕೋಬೇಕು ಅಥವಾ ಮನೆಗೆ ಸಂಬಂಧಪಟ್ಟಂತೆ ಸಮಸ್ಯೆ ಆಗಿದ್ದು, ಈ ಒಂದು ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. Six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಅಗೋಚರ ಸಮಸ್ಯೆಗಳು, ನಿಗೂಢ ಸಮಸ್ಯೆಗಳು, ಜೀವನದಲ್ಲಿ ಬಗೆಹರಿದಂತಹ ಸಮಸ್ಯೆಗಳೇನಿರ್ತಾವೆ ಅಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಈಗ ಹೇಳಿದಂಥ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆ ವಾಮಾಚಾರ, ತಾಂತ್ರಿಕ ಸಮಸ್ಯೆಗಳು, ಆತ್ಮಗಳ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳು ತಮಗೆ ಇದ್ದಂಥ ಪಕ್ಷದಲ್ಲಿ ಅದು ಧ್ಯಾನಕ್ಕೆ ಅಡಚಣೆ ಆಗ್ತಾ ಇರಲಿ, ಜೀವನದಲ್ಲಿ ಕಾರ್ಯಗಳಿಗೆ, ವಿದ್ಯಾಭ್ಯಾಸಕ್ಕೆ, ಮದುವೆಗೆ, ಮನೆಗೆ, ಹಾಗೆ ವ್ಯವಹಾರಗಳಿಗೆ, ವೃತ್ತಿಗೆ ಸಂಬಂಧಪಟ್ಟಂತೆ, ಜೀವನದ ಕಾರ್ಯಕಲಾಪಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ಆಗಿದ್ರೂ ಕೂಡ ಈ ಒಂದು ಧೂಪದ ಪೌಡರ್ನ ಸಂಕಲ್ಪ ಮಾಡಿ ಒಂದೆರಡು ತಿಂಗಳು ಬಳಸಿ ನೋಡಿ ಯಾವ ರೀತಿಯಾದಂಥ ಪರಿಣಾಮಗಳು ತಮಗೆ ಸಿಗುತ್ತೆ ಅನ್ನೋದನ್ನು ಗಮನಿಸ್ಬೋದು. ಹಾಗೆ ದೇಹದಲ್ಲಿ ಆತ್ಮದ ಸಮಸ್ಯೆಗಳಿದೆ, ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಹಚ್ಚಿ ಅದರ ಒಂದು ಪ್ರಯೋಗವನ್ನು ಮಾಡಿ ನೋಡಿ ಯಾವ ರೀತಿಯಾದಂಥ ರಿಸಲ್ಟ್ ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಹಣಕಾಸಿನ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಸಂಕಲ್ಪ ಮಾಡಿ ಮನೆಯಲ್ಲಿ ಹಾಕ್ಬೋದು, ವ್ಯವಹಾರ ಸ್ಥಳಗಳಲ್ಲಿ ಹಾಕ್ಬೋದು. ಹಣಕಾಸಿನ ಅನುಕೂಲ ಆಗೋದ್ರ ಜೊತೆಗೆ ನಿರಂತರವಾಗಿ ಬಳಸಿದರೆ ಹೊಸ ಹೊಸ ವ್ಯವಹಾರಗಳು ಕೈಗೂಡೋದು, ಅನುಕೂಲಗಳು ಕೂಡುವ ಹಲವು ರೀತಿಯಾಗಿ ಸುಖಕರವಾಗಿ ಒಂದು ವ್ಯವಹಾರದಲ್ಲಿ ಯಾವುದೇ ರೀತಿಯಾದಂಥ ಅಡೆತಡೆ ಬಾಧೆಗಳಿಲ್ಲದೆ ನಡೀಲಿಕ್ಕೆ ಅನುಕೂಲ ಆಗುತ್ತೆ. ಈ ಒಂದು ಪೌಡರ್ನು ಕೂಡ ಬಳಸಿ ನೋಡಿ. ಇದೇ ಹೀಗೆ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ನೀವು ಬುಕ್ ಮಾಡಿ ಆರ್ಡರ್ ಮಾಡಿ ತರಿಸ್ಕೋಬೋದು. ಈಗ ಬೇಡದ ವಿಚಾರಕ್ಕೆ ಮುಂದುವರಿಯೋಣ. ಈಗ ಯಾರಿಗೆ ಋಣಾನುಬಂಧ ರೂಪೇಣ ಆ ಒಂದು ಪಶುಪತ್ನಿ ಸುಧಾಲಯ ಅಂತ ಈ ವಾಕ್ಯವನ್ನು ನೀವು ಕೇಳಿರ್ತೀರ. ಅಂದರೆ ಯಾರ ಜೊತೆಗೆ ಆಗಲಿ ಈ ನುಡಿ ಎಂಬತಕ್ಕಂಥದ್ದೇನಿದೆ ಇದು ಪೂರ್ವಜನ್ಮದಲ್ಲಿ ಕರ್ಮ ಫಲಗಳನ್ನು ಯಾರು ತಂದಿರ್ತಾರೆ ಆ ಕರ್ಮ ಫಲಗಳನ್ನು ಕೂಡ ಆಚರಣೆಯನ್ನು ಮಾಡುತ್ತಾ ಹೊಸ ಕರ್ಮಗಳನ್ನು ಯಾರು ತಯಾರು ಮಾಡ್ಕೋತಾರೆ ಅಂತಹ ಸಂದರ್ಭದಲ್ಲಿ ಗೊಂದಲ ಮತ್ತು ಕರ್ಮಫಲ ಎಂಬತಕ್ಕಂಥದ್ದು ಮುಂದುವರಿತಕ್ಕಂಥದ್ದಿರುತ್ತೆ. ಈಗ ಒಂದು ವೇಳೆ ಪೂರ್ವ ನಿಯೋಜಿತ ಅಂದರೆ ಪ್ರಾರಬ್ಧ ಕರ್ಮಗಳು, ಸಂಚಿತ ಕರ್ಮಗಳು, ಇದರಲ್ಲಿ ಯಾವುದೇ ರೀತಿಯಾದಂಥ ಆಗಾಮಿ ಕರ್ಮಗಳ ಆಚರಣೆ ಇಲ್ಲ, ಕಾರ್ಯಗಳಿಲ್ಲ. ಈ ಸಂದರ್ಭದಲ್ಲಿ ನಿಶ್ಚಿತವಾಗಿಯೂ ಪೂರ್ವ ನಿಶ್ಚಿತದಂತೆ ನಡೆಯುತ್ತೆ. ಅದು ಒಂದು ವೇಳೆ ಆಗಾಮಿ ಏನಾದರೂ ರಚನೆ ಹಾಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಕರ್ಮಫಲ ಎಂಬತಕ್ಕಂಥದ್ದು ಈಗ ನಡೆಯೋದಿಲ್ಲ, ಮುಂದುವರಿಯುತ್ತೆ. ಹೀಗಿದ್ದಾಗ ಯಾವುದೇ ಸಂಬಂಧಗಳಾಗಿರಬಹುದು, ಅದು ಬಿಸ್ನೆಸ್ಸಿಗಾಗಿರ್ಬೋದು ಅಥವಾ ಮದುವೆಗೆ ರಿಲೇಟೆಡ್ ಇರ್ತಕ್ಕಂಥದ್ದಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಆಸ್ತಿಪಾಸ್ತಿಗೆ ಸಂಬಂಧಪಟ್ಟಂತೆ, ಹೆಸರು ಕೀರ್ತಿಗೆ ಸಂಬಂಧಪಟ್ಟಂತೆ, ಸ್ಥಾನಮಾನಗಳಿಗೆ ಸಂಬಂಧಪಟ್ಟಂತೆ ಇರ್ಬೋದು. ಆ ಸಂದರ್ಭದಲ್ಲಿ ಪೂರ್ವ ನಿಯೋಜಿತ ಇರ್ತಕ್ಕಂಥದ್ದನ್ನು ತಪ್ಪಿಸ್ಲಿಕ್ಕಾಗೋದಿಲ್ಲ. ಆದರೆ ಅದೇ ಸಂದರ್ಭಕ್ಕೆ ದೋಷಗಳು ಎಂಬತಕ್ಕಂಥದ್ದಿದ್ದು, ಈಗ ಯಾರಿರ್ತಾರೆ, ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತ ಒಂದು ಗಾದೆ ಇದೆ. ಹಾಗೆ ಮನೆಗೆ ಉಪಕಾರಿ ಊರಿಗೆ ಮಾರಿ ಎಂಬತಕ್ಕಂಥದ್ದಿದ್ರೆ ಆ ಸಂದರ್ಭದಲ್ಲಿ ಒಳ್ಳೆ ಕಾರ್ಯ ಕೆಟ್ಟ ಕಾರ್ಯ ಆ ಮನುಷ್ಯ ಎರಡು ನಿರ್ಮಾಣ ಮಾಡ್ಕೊಂಡಿರ್ತಾನೆ. ಹಾಗಾಗಿ ಗಮನಿಸಿ, ಒಳ್ಳೆ ಕರ್ಮ ಕರ್ಮಗಳ ಫಲ ಒಳ್ಳೆಯದಾಗೆ ಇರುತ್ತೆ, ಕೆಟ್ಟ ಕರ್ಮಗಳ ಫಲ ಕೆಟ್ಟದ್ದಾಗೆ ಇರುತ್ತೆ. ಈಗ ಮನೆಗೆ ಉಪಕಾರಿ ಊರಿಗೆ ಮಾರಿ ಈ ರೀತಿಯಾಗಿ ಇದ್ದಂತಹ ಸಂದರ್ಭದಲ್ಲಿ, ಅಥವಾ ಊರಿಗೆ ಉಪಕಾರಿ ಮನೆಗೆ ಮಾರಿ, ಈ ಸಂದರ್ಭದಲ್ಲಿ ಎಷ್ಟೆಷ್ಟು ಹಾನಿಕಾರಕ ಕಾರ್ಯಗಳನ್ನು ಯಾವ ಕ್ಷೇತ್ರದಲ್ಲಿ ಮಾಡುತ್ತೆ ಅಥವಾ ಮನೆಯಲ್ಲಿ ಮಾಡುತ್ತೋ ಹೊರಗಡೆ ಜೀವ ಮಾಡುತ್ತೋ ಅನ್ನೋದು ಮುಖ್ಯ ಆಗತ್ತೆ. ಈಗ ಎರಡೂ ಕೂಡ ಸಮಾನಾಂತರ ಇದ್ಬಿಡ್ತು ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಅದೃಷ್ಟ ಕೂಡ ಇರುತ್ತೆ, ಜೊತೆಗೆ ನತದೃಷ್ಟ ಕೂಡ ಕಾರ್ಯವನ್ನು ಮಾಡುತ್ತೆ. ಈ ಕಡೆ ಹಣ ಬರ್ತಾ ಇರುತ್ತೆ, ಈ ಕಡೆ ಖರ್ಚಾಗ್ತಾ ಇರುತ್ತೆ, ಈ ಕಡೆ ಹೆಸರು ಬರ್ತಾ ಇರುತ್ತೆ, ಈ ಕಡೆ ಅಪಮಾನ ನಿಂದನೆಗಳು ಕೂಡ ಬರ್ತಾ ಇರ್ತವೆ. ಈ ಕಡೆ ಮದುವೆ ಪ್ರೀತಿ ಪ್ರೇಮ ಮದುವೆ ಕೂಡ ಆಗ್ತಾ ಇರುತ್ತೆ, ಆ ಕಡೆ ಒಡೆದೋಗ್ತಕ್ಕಂಥದ್ದು ಕೂಡ ಮದುವೆ ಸಂಬಂಧ ಪ್ರೀತಿ ಪ್ರೇಮ ನಷ್ಟ ಆಗ್ತಕ್ಕಂಥದ್ದಾಗುತ್ತೆ. ಆ ಕಡೆಯಿಂದ ಮಕ್ಕಳ ಯೋಗಗಳು ಕೂಡ ಬರ್ತಾ ಇರ್ತವೆ. ಮಕ್ಕಳು ಬುದ್ಧಿಯಿಂದ ಹಾನಿಯಾಗ್ಬೋದು, ಅಥವಾ ವಿಚಾರದಿಂದ ಹಾನಿಯಾಗ್ಬೋದು, ನಡೆನುಡಿನಲ್ಲೇ ಹಾನಿಯಾಗ್ಬೋದು, ಅಥವಾ ಸತ್ತೇ ಹೋಗ್ಬೋದು. ಈ ರೀತಿಯಾದಂಥ ಸಂ ಸ ಒಂದು ಸ್ಥಿತಿ ಇದ್ದಂತಹ ಪಕ್ಷದಲ್ಲಿ ಕರ್ಮ ಫಲಗಳಲ್ಲಿ ಹಾನಿ ಮಾಡ್ತಕ್ಕಂಥವ್ರು ಕೂಡ ಇರ್ತಾರೆ, ಅನುಕೂಲ ಮಾಡ್ತಕ್ಕಂಥವ್ರು ಕೂಡ ಇರ್ತಾರೆ. ಇಲ್ಲಿ ಹಾಗಾದರೆ ಯಾರನ್ನು ದೂಷಿಸೋಗೆ ಇಲ್ವಾ? ಹಾಗಾದರೆ ಆ ಕರ್ಮ ಫಲಗಳು ಏನು ಬಾಧಿಸೋದೇ ಇಲ್ವಾ? ಆ ಥರ ಎಲ್ಲ ಆದರೆ ಗಮನಿಸಿ, ಜೀವಗಳಲ್ಲಿ ನೀವು ಗಮನಿಸುವಾಗ ಇಡೀ ಜಗತ್ತಲ್ಲಿ ಇರ್ತಕ್ಕಂಥದ್ದು ನಗು, ಸಂತೋಷ ಅಂತ ನಾವೇನು ಕರಿತೇವೆ ಅದನ್ನು, ಎಷ್ಟೇ ಜೀವಗಳು ಯಾವುದೇ ಭಾಷೆ ಗೊತ್ತಿದ್ರು ಏನು ಗೊತ್ತಿಲ್ಲದೆ ಇದ್ರೂ ಕೂಡ ಎಲ್ಲ ನಗೋಡೋದು ಒಂದೇ ರೀತಿಯಾಗಿ, ಅದು ಸ್ಮೈಲ್ ಅಂತ ಕರಿತೇವೆ. ಅಳೋದು ಒಂದೇ ರೀತಿಯಾಗಿ. ನೀವು ಗಮನಿಸಬೇಕಾದದ್ದು ದೇಹಗಳನ್ನಲ್ಲ, ನೀವು ಗಮನಿಸಬೇಕಾದ ದೇಹದ ಆಚರಣೆಗಳನ್ನಲ್ಲ, ಬದಲಿಗೆ ಜೀವಗಳನ್ನು. ಆ ಜೀವ ಇರ್ತಕ್ಕಂಥದ್ದು ಎಲ್ಲವೂ ಒಂದೇ ರೂಪ, ಒಂದೇ ಉಂಡೆಯಲ್ಲಿ ಹಂಚಿಕೆಯಾಗಿರ್ತಕ್ಕಂಥ ಆತ್ಮದ ಒದಿಕೆಗಳು ಈ ಜೀವಗಳು. ಆದರೆ ಅದರಲ್ಲಿ ಆಚರಣೆಗಳು ಬೇರೆ. ಅದಕ್ಕೋಸ್ಕರ ಭಿನ್ನ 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 ದೇಹಗಳಿದ್ದಾವೆ. ಹೀಗಿದ್ದಾಗ ಜೀವ ಯಾವುದಾದ್ರೂ ಒಂದು ದೇಹವನ್ನು ಆಯ್ಕೆ ಮಾಡಿಕೊಳ್ಳುತ್ತೆ ಅಂತ ಇಟ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಅದು ಕಲುಷಿತ ಕಾರ್ಯಗಳನ್ನು ಮಾಡಿದೆ ಎಂದು ಅರ್ಥ. ಯಾವಾಗ ಜೀವ ತನಗಿರ್ತಕ್ಕಂತಹ ಕರ್ಮಫಲ ಸಂಬಂಧವನ್ನು ಆಯ್ಕೆ ಮಾಡಿಕೊಳ್ಳುತ್ತೆ ಅಂತ ಇಟ್ಕೊಳ್ಳಿ, ಆ ಸಂದರ್ಭದಲ್ಲಿ ಶುಭ. ಹಾಗಾಗಿ ಪೂರ್ಣ ಪ್ರಕಾಶಮಾನ ಉಂಡೆಯಿಂದ ಹಂಚಿಕೊಂಡು ಬಂದಿರುವ ಆತ್ಮಗಳಿಗೆ ಹೊದಿಕೆಯಾಗಿರುವ ಈ ಜೀವ ಎಂಬತಕ್ಕಂಥದ್ದೇನಿದೆ, ಈ ಜೀವದ ಆವರಣವೇ ದೇಹ, ಈ ಜೀವದ ಹೊದಿಕೆಯೇ ದೇಹ. ಅದು ಭೂತತ್ವ ಜಲತತ್ವದಿಂದ ಕೂಡಿದ್ದು ಇನ್ನು ಮೂರು ತತ್ವಗಳಿಂದ ಕೂಡಿದೆ, ಅದು ಸೂಕ್ಷ್ಮ ರೂಪ. ಹೀಗಿದ್ದಾಗ ಯಾವ ಜೀವ ವಿಚಾರದಲ್ಲಿ ಶೂನ್ಯತೆಯನ್ನು ಹೊಂದಿ, ಮಾನಸಿಕವಾಗಿ ಕಲುಷಿತತೆಯನ್ನು ಹೊಂದಿ, ಅನ್ಯ ದೇಹಗಳ ಜೀವಗಳ ಕಾರ್ಯಫಲ ಕರ್ಮ ಸಂಬಂಧ ಅರಿಯದೆ ತಿಳಿಯದೆ ಅಥವಾ ಆಚರಣೆಯನ್ನೇ ಮಾಡದೆ ದೇಹ ಸ್ಥಿತಿಯನ್ನು ಗಮನಿಸಿ, ಯಾವುದೇ ಸಂಬಂಧಗಳ ರಚನೆ, ವ್ಯವಹಾರಗಳ ರಚನೆ, ಆಚರಣೆಗಳ ರಚನೆಯನ್ನು ಮಾಡಿದ್ದರೆ ಖಂಡಿತ ಯಾವ ಜೀವ ಹಾನಿಗೆ ಒಳಗಾಗತ್ತೆ, ಅದರ ಶಾಪ ಪಾಪಗಳು ತಟ್ಟುತ್ತವೆ. ಆದರೆ ಯಾವ ಜೀವದ ಆಯ್ಕೆ ಪೂರ್ವಜನ್ಮದ ಕರ್ಮಫಲದಿಂದ ನಿಶ್ಚಿತವಾಗಿದೆ, ಜೊತೆಗೆ ಈ ಜನ್ಮದಲ್ಲೇ ಆಗಾಮಿ ಕರ್ಮಗಳನ್ನು ಅಂದರೆ ಮುಂದಿನ ಜನ್ಮಕ್ಕೆ ರಚಿತಗೊಳಿಸಿಕೊಳ್ಳುತ್ತಿದೆ, ಆ ಸಂದರ್ಭದಲ್ಲಿ ಜೀವದ ಆಯ್ಕೆಯನ್ನು ನೋಡಬೇಕು. ಅಲ್ಲಿ ಧರ್ಮ ಇದೆಯೋ ಅಧರ್ಮ ಇದೆಯೋ, ಅಲ್ಲಿ ನ್ಯಾಯ ಇದೆಯೋ ಅನ್ಯಾಯ ಇದೆಯೋ, ಅಲ್ಲಿ ಹಾನಿ ಇದೆಯೋ ಅಥವಾ ಸರಿ ಇದೆಯೋ, ಈ ಎಲ್ಲ ಅಂಶಗಳನ್ನು ಗಮನಿಸಬೇಕಾಗತ್ತೆ. ಅದು ನಮಗೆಲ್ಲ ಗೊತ್ತಿಲ್ಲ, ನಾವೇನು ಶಾಸ್ತ್ರ ಬಲ್ಲೋರಲ್ಲ. ತಿಳ್ಕೊಳ್ಳೋದು ಹೇಗೆ? ಗಾಬರಿ ಬೇಡ. ನೀವು ನ್ಯಾಯಯುತವಾಗಿದ್ದರೆ, ನಿಮ್ಮ ಜೀವ ಧಾರ್ಮಿಕ ಆಚರಣೆಯನ್ನು ಮಾಡುತ್ತಿದ್ದರೆ, ದೈವದ ಪೂಜೆ ಕೈಂಕರ್ಯಗಳನ್ನು ಮಾಡುತ್ತಿದ್ದರೆ, ಆ ಜೀವದಲ್ಲಿ ಒಳ್ಳೆ ನಡೆನುಡಿ ಇದ್ದರೆ, ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಯಾವುದೇ ವಿಚಾರಕ್ಕಾಗಲಿ, ಮದುವೆ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಆಸ್ತಿಪಾಸ್ತಿ, ಹೆಸರು ಕೀರ್ತಿ ಸ್ಥಾನಮಾನ ಯಾವುದಕ್ಕೆ ಆಗಿರ್ಬೋದು, ಸ್ವಯಂ ಜೀವದಲ್ಲಿ ಸಕಾರಾತ್ಮಕ ಆಚರಣೆಗಳಿದ್ದು ಯಾವುದೋ ಕಾರಣವಶಾತ್, ಯಾವುದೋ ಸಮಯದ ವಶಾತ್ ಅಥವಾ ಯಾವುದೋ ಘಟನೆಯ ವಶಾತ್ ಬೇರೊಬ್ಬರಿಂದ ಹಾನಿಕಾರಕ ಕಾರ್ಯಗಳು ನಡೆದರೆ ಸಕಾರಾತ್ಮಕವಾಗಿರುವ ಜೀವಕ್ಕೆ ಯಾವುದೇ ರೀತಿಯಲ್ಲಿ ಪಾಪಶಾಪಗಳು ತಟ್ಟುವುದಿಲ್ಲ. ಬದಲಿಗೆ ಯಾವ ಜೀವವೇ ಆಗಿರಲಿ, ಗಂಡಾಗಿರಲಿ, ಹೆಣ್ಣಾಗಿರಲಿ, ಸ್ತ್ರೀ ಪುರುಷನಾಗಿರಲಿ, ಅಥವಾ ಯಾರೇ ಯಾವ ಯಾರನ್ನೇ ಆಯ್ಕೆಯನ್ನು ಮಾಡಿಕೊಂಡಿರಲಿ, ಆ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಕುಟಿಲತೆ, ಮನಸ್ಸಿನಲ್ಲಿ ಕಲುಷಿತತೆ, ಮನಸ್ಸಿನಲ್ಲಿ ವ್ಯಭಿಚಾರತೆ, ಮನಸ್ಸಿನಲ್ಲಿ ದುಷ್ಟತೆ, ಮನಸ್ಸಿನಲ್ಲಿ ಅಸೂಹೆ ಮೋಸ, ಮನಸ್ಸಿನಲ್ಲಿ ಕ್ರೂರತೆ ಇದ್ದು ಯಾವ ಜೀವಗಳು ಆಲೋಚನೆಯ ಮೂಲಕ, ಮಾತಿನ ಮೂಲಕ, ಆಚರಣೆಯ ಮೂಲಕ ಕಾರ್ಯವನ್ನು ಮಾಡುತ್ತವೆ, ಅದು ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಯಾವುದೇ ವಯಸ್ಸಾಗಿರಬಹುದು, ಕಷ್ಟದಿಂದಿರಲಿ ಸುಖದಿಂದಿರಲಿ, ಅಥವಾ ಯೋಗವನ್ನು ತಂದಿರಲಿ ಅಥವಾ ದುರದೃಷ್ಟತೆಯನ್ನು ತಂದಿರಲಿ, ಯಾವುದೇ ಸಂದರ್ಭ ತಂದಿದ್ದರೂ ಕೂಡ ಆ ಜೀವ ಹಾನಿಕಾರಕ ಕಾರ್ಯಗಳನ್ನು ಮಾಡಿದೆ. ಅದರಿಂದ ಅದಕ್ಕೆ ಕರ್ಮಫಲದಲ್ಲಿ ದೂಷಿತ ಕರ್ಮಫಲ ಲಭ್ಯವಾಗಿದ್ದು ಕಷ್ಟ ಕಾರ್ಪಣ್ಯಗಳಿಗೆ, ಶಾಪ ಪಾಪಗಳಿಗೆ ಅದು ಒಳಗಾಗುತ್ತದೆ ಎಂಬುದು ನಿಶ್ಚಿತ. ಹಾಗಾಗಿ ತಮ್ಮ ಆಚರಣೆಯನ್ನು ಗಮನಿಸಿ, ತಮ್ಮ ಬುದ್ಧಿ ಲಕ್ಷಣಗಳನ್ನು ಗಮನಿಸಿ, ಇರುವ ಭಾಗ್ಯವ ನೆನೆದು ಬಾರೆನೆಂಬುದನ್ನು ಬಿಡು ಎಂಬತಕ್ಕಂಥದ್ದು ಏನಿರುತ್ತೆ, ಭಾಗ್ಯದಲ್ಲಿ ಇದ್ದದ್ದನ್ನು ತಪ್ಪಿಸಲಿಕ್ಕೆ ಈ ಜಗತ್ತಿನಲ್ಲಿ ಯಾರಿಗೂ ಸಾಧ್ಯ ಇಲ್ಲ. ಯಾವುದು ಭಾಗ್ಯ ಇದೆ ಅದು ನಿಶ್ಚಿತ. ಅದರಲ್ಲಿ ವಿಶೇಷವಾಗಿ ಮನುಷ್ಯನಿಗಂತೂ ಅಸಾಧ್ಯ. ಹೇ ಅವರು ಕುಟಿಲತೆ ಮಾಡಿದ್ರೆ ಮನುಷ್ಯನಿಂದಾನೇ ಕರ್ಮಫಲ ನಿರ್ಮಾಣ ಆಗಿರೋದಲ್ವಾ? ಹಾಗೆ ಮನುಷ್ಯ ಕೂಡ ಕರ್ಮಫಲ ನಿರ್ಮಾಣ ಮಾಡಿದ್ರೆ ಯಾವುದು ಪೂರ್ವ ನಿಶ್ಚಿತ ಅದರಲ್ಲಿ ಯಾರೂ ಕೂಡ ಬದಲಾವಣೆ ತರಲಿಕ್ಕಾಗೋದಿಲ್ಲ. ಏಕೆಂದರೆ ಎಲ್ಲ ದೇಹಗಳು ತತ್ವಗಳೇನಿದೆ ಅದು ಮನುಷ್ಯನದ್ದಲ್ಲ, ಭೂತತ್ವ, ಭೂಮಿಯಿಂದ ಬಂದಿರೋದು. ಅಂದರೆ ಭೂಮಿ ದೈವ, ಭೂಮಾತೆ ಜಗನ್ಮಾತೆ, ಅವಳಿಗೆ ಮೀರಿ ನಡೀಲಿ ನಡೆಯೋದಿಲ್ಲ. ಹಾಗೆ ವಾಯುತತ್ವವನ್ನು, ಅಗ್ನಿತತ್ವವನ್ನು, ಜಲತತ್ವವನ್ನು ಗಮನಿಸಿ, ಎಲ್ಲವೂ ಕೂಡ ದೈವಶಕ್ತಿ. ಅವರೆಲ್ಲರೂ ಕೂಡ ಭಗವಂತನ ಆಣತಿಯಂತೆ ನಡೆಯೋದು. ಈ ದೇಹಮಂಡಲದಲ್ಲಿ ರಚನೆ ಆಗಿದ್ರೂ ಕೂಡ ದೈವಕ್ಕೆ ಮಿಗಿಲಾಗಿ ಏನು ನಡೆಯೋದಿಲ್ಲ. ಹಾಗಾಗಿ ಅದಕ್ಕೆ ಅಡಕವಾಗಿರ್ತಕ್ಕಂಥ ಜೀವ ಏನಿದೆ ಅದು ಕೂಡ ಭಗವಂತನ ಸೃಷ್ಟಿ. ಹಾಗಾಗಿ ಭಗವಂತನ ನಿಯಮಾವಳಿ ಮೀರಿ ನಡೆಯೋದಿಲ್ಲ. ಆ ಜೀವಕ್ಕೆ ಆಧಾರವಾಗಿರೋದು ಆತ್ಮ, ಅದು ಸ್ವಯಂ ಪರಬ್ರಹ್ಮ, ಅದು ಸ್ವಯಂ ಗುರುಬ್ರಹ್ಮ, ಅದು ಸ್ವಯಂ ಬ್ರಹ್ಮ. ಹಾಗಾಗಿ ಅದರಲ್ಲಿ ಯಾವುದೇ ಹಾನಿಕಾರಕ ಅಥವಾ ಕರ್ಮಫಲದಲ್ಲಿ ವಿರುದ್ಧ ಘಟನೆಗಳು ವಿಶೇಷ ನಡೀಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಗ್ರಹಗಳು ಗ್ರಹಗಳು ಕೈಗೊಂಡಂಥ ಕಾರ್ಯಗಳು ಎಲ್ಲವೂ ಕೂಡ ನಿಶ್ಚಿತವಾಗಿ ನಿಶ್ಚಿತ ಅವಧಿಯಲ್ಲೇ ನಡೆಯುತ್ತವೆ. ಆದರೆ ದುರದೃಷ್ಟ ಅಥವಾ ಶಾಪ ಪಾಪಗಳು ದೋಷಗಳ ರೂಪದಲ್ಲಿ ಬಂದಿದ್ದರೆ ಅದನ್ನು ಬದಲಾವಣೆ ಮಾಡಿಕೊಳ್ಳಲು, ಅದನ್ನು ತಿರುವು ಮಾಡಿಕೊಳ್ಳಲು, ಅಂದರೆ ತಿರುವಳಿ ಅಂತ ಕರಿತೇವೆ, ಮುಕ್ತಾಯ ಮಾಡಿಕೊಳ್ಳಲು, ಸಾಲ ತೀರಿಸೋದು ಅಂತ ಕೇಳಿದ್ದೀರಲ್ವಾ, ಹಾಗೆ ಹಿಂದೆ ಮಾಡಿದ ಪಾಪಗಳನ್ನು ತೀರಿಸೋದು, ಅದಕ್ಕೆ ಪುಣ್ಯ ಕಾರ್ಯಗಳನ್ನು ಮಾಡಿದರೆ ಧಾರ್ಮಿಕ ಕಾರ್ಯಗಳನ್ನು ಮಾಡಲು ಅವಕಾಶ ಇರುತ್ತದೆಯೇ ವಿನಃ ತಾನು ಮಾಡಿದಂಥ ಪೂರ್ವದ ಪ್ರಾರಬ್ಧ ಸಂಚಿತ ಕರ್ಮದ ದುಷ್ಕರ್ಮದ ಫಲದಿಂದ ಮುಕ್ತವಾಗಲು ಲವಲೇಶವೂ ಕೂಡ ಅವಕಾಶ ಇರುವುದಿಲ್ಲ. ಬದಲಿಗೆ ಗ್ರಹಗತಿಗಳು ಈ ಒಂದು ಪೂರ್ವ ಫಲದ ಸುಕರ್ಮದ ಫಲವನ್ನು ನಿಶ್ಚಿತವಾಗಿ ಹೇಗೆ ಕೊಡುತ್ತಾರೋ ಹಾಗೆ ದುಷ್ಕರ್ಮದ ಫಲವನ್ನು ಯಾವುದೇ ಪರಿಹಾರವನ್ನು ಮಾಡಿಕೊಳ್ಳದಿದ್ದರೆ ಖಂಡಿತವಾಗಿಯೂ ನಿಶ್ಚಿತವಾಗಿಯೂ ಕೊಡುತ್ತಾರೆ. ಹಾಗಿದ್ದಾಗ ಇಲ್ಲಿ ದೇಹ ಕೂಡ ಮನುಷ್ಯನದ್ದಾದಾಗ್ಯೂ ಕೂಡ ಮನುಷ್ಯನ ತತ್ವಗಳು ಮನುಷ್ಯನದ್ದಲ್ಲ, ಜೀವಗಳು ಕೂಡ ಮನುಷ್ಯನದ್ದು ಜೀವದ್ದು ಆದಾಗ್ಯೂ ಕೂಡ ಅದರ ಕರ್ಮಫಲ ನಿರ್ಣಯ ಮನುಷ್ಯನದ್ದು ಅಲ್ಲ. ಹಾಗಾಗಿ ಈ ಜೀವಾತ್ಮ ಮತ್ತು ಪಂಚತತ್ವಗಳ ನಿಯಂತ್ರಣವೆಲ್ಲವೂ ಕೂಡ ಪ್ರಕೃತಿ. ಈ ಪ್ರಕೃತಿ ಐದು ತತ್ವಗಳು ದೈವಶಕ್ತಿ ಜಗನ್ಮಾತೆ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಇಚ್ಛಾಶಕ್ತಿ ಜಗನ್ಮಾತೆ, ಅವಳ ಆಣತಿಯಂತೆ ಗ್ರಹಗತಿಗಳ ಆಣತಿಯಂತೆ ನಡೀತಕ್ಕಂಥದ್ದು. ಹಾಗಾಗಿ ಪೂರ್ವ ನಿಯೋಜಿತದಲ್ಲಿ ಯಾರೂ ಕೂಡ ಹಸ್ತಕ್ಷೇಪ ಮಾಡೋದಕ್ಕೆ ಆಗೋದಿಲ್ಲ, ಅದರಲ್ಲಿ ನಿಶ್ಚಿಂತರಾಗಿರಿ. ಯಾವುದೇ ಸಂಬಂಧಗಳು ರಚನೆ ಆಗ್ಬೋದು ಅಥವಾ ಕರ್ಮಫಲ ಅನುಸಾರವಾಗಿ ಸಂಬಂಧಗಳು ನಷ್ಟ ಆಗಬಹುದು. ಎಲ್ಲವೂ ಕೂಡ ಪೂರ್ವ ನಿಯೋಜಿತ ಕರ್ಮಫಲವನ್ನು ತಂದಿರುವ ಅನುಸಾರವಾಗಿ ಆಗುತ್ತೆ. ಅಲ್ಲಿ ಯಾವುದೇ ರೀತಿಯಾದಂಥ ಶಾಪ ಪಾಪಗಳು ಎಂಬತಕ್ಕಂಥದ್ದು ನಡೆಯೋದಿಲ್ಲ. ಪೂರ್ವ ನಿಯೋಜಿತವಾಗಿದ್ದರೆ ಪರಿಹಾರಕ್ಕೆ ಮಾತ್ರ ದಾರಿ. ಮುಂದಿನ ಆಗಾಮಿ ಕರ್ಮಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನು ಮಾಡಿದ್ದರೆ ಅಲ್ಲಿ ಯಾವ ಜೀವ ನ್ಯಾಯಯುತವಾಗಿತ್ತು ಆ ನ್ಯಾಯಯುತವಾಗಿದ್ದಂಥ ಜೀವದ ಹಕ್ಕನ್ನು ಕಬಳಿಸಿದರೆ, ದೂಷಿತಗೊಳಿಸಿದರೆ, ನಷ್ಟ ಮಾಡಿದರೆ, ಬಾಧೆಗೊಳಿಸಿದರೆ, ಯಾವುದೋ ರೂಪದಲ್ಲಿ ಹಾನಿಗೊಳಿಸಿದರೆ, ತಟಸ್ಥಗೊಳಿಸಿದರೆ, ವಿಲೀನಗೊಳಿಸಿದರೆ, ವ್ಯತ್ಯಾಸಗೊಳಿಸಿದರೆ, ಈ ರೀತಿಯಾದಂಥ ಯಾವುದೇ ಕರ್ಮ ಫಲಗಳನ್ನು ಆಗಾಮಿ ಕರ್ಮಗಳಿಗಾಗಿ ಆಗಾಮಿ ಕರ್ಮಗಳಾಗಿ ರಚಿಸಿದರೆ, ಆಗ ಯಾರು ನೊಂದವರು ಇರ್ತಾರೆ ಅವರು ಶಾಪವನ್ನು ಕೊಟ್ಟರೆ, ಅವರು ಅವರಿಗೆ ಹಾನಿಯಾಗಲಿ ಅಂತ ಬಯಸಿದರೆ ಅಂತಹ ಸಂದರ್ಭದಲ್ಲಿ ಹಾನಿಯಾಗತ್ತೆ. ಅದರಲ್ಲಿ ನಿಜ ದೋಷ ಇರಬೇಕು, ನಿಜ ತಪ್ಪಿರಬೇಕು, ಮ ಆ ಮನುಷ್ಯ ಜೀವ ತಪ್ಪು ಮಾಡಿರಬೇಕು, ಆಗ ಮಾತ್ರ ಶಾಪ ಪಾಪ ತಟ್ಟತ್ತೆ. ಇಲ್ಲದಿದ್ದರೆ ಯಾರಿಗೂ ಕೂಡ ಯಾವುದೇ ಶಾಪ ಪಾಪ ತಟ್ಟುವುದಿಲ್ಲ. ವಾಮಾಚಾರದ ಕಾರ್ಯಗಳಿಂದ, ಆತ್ಮಗಳ ಕಾರ್ಯದಿಂದ ಬೇಕಾದಷ್ಟು ಸಾಕಾದಷ್ಟು ಘಟನೆಗಳು ನಡೀತಾವೆ, ಕಣ್ಣಿಗೆ ಕಾಣಿಸೋದೇ ಇಲ್ಲ. ಅಂತೆಲ್ಲ ಘಟನೆಗಳಿಗೂ ಕೂಡ ನ್ಯಾಯ ಅನ್ಯಾಯ ಎಂಬುದು ಇದ್ದೇ ಇದೆ. ಆತ್ಮಗಳಿಗೂ ಕೂಡ ನ್ಯಾಯ ಅನ್ಯಾಯ ಲೆಕ್ಕಾಚಾರ ಇದೆ. ಅದಕ್ಕೋಸ್ಕರ ಅವ್ರು ಸತ್ತೋಗಿರೋರು ನ್ಯಾಯ ಲೆಕ್ಕಾಚಾರ ಇಲ್ಲ ಅಂದಿದ್ರೆ ಇಲ್ಲಿಂದ ಎಲ್ಲ ಮುಕ್ತಾಗಿ ಹೋಗ್ಬಿಡೋರು. ತಪ್ಪು ಮಾಡ್ಕೊಂಡಿದ್ದವರು ಉಳಿದಿದ್ದಾರೆ ಇಲ್ಲಿ. ಅಂದರೆ ಲೆಕ್ಕಾಚಾರ ಇದೆ, ಮೇಲಕ್ಕೆ ಹೋಗೋಕ್ಕಾಗೋದಿಲ್ಲ. ದೇಹಗಳು ಕೂಡ ಅಷ್ಟೇ, ಅವ್ರಿಗೂ ಲೆಕ್ಕಾಚಾರ ಇದೆ. ಈಗ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸೋದನ್ನು ನೀವು ನೋಡ್ತೀರಲ್ವ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ದೇಹ ಇರೋರು, ದೇಹ ಇಲ್ಲದೇ ಇದ್ದವ್ರಿಗೂ ಕೂಡ, ಅಥವಾ ದೇಹದ ಅಥವಾ ಆತ್ಮದ ತದ್ವಿರುದ್ಧ ತತ್ವದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ನಿಯಮ ಎಂಬತಕ್ಕಂಥದ್ದು ನಿಶ್ಚಯವಾಗಿದೆ. ಇಲ್ಲಿ ನಡೆಯೋದು ಒಂದೇ ನ್ಯಾಯ, ನಡೆಯೋದೊಂದೇ ಧರ್ಮ, ಸತ್ಯ, ನೀತಿ. ಇದಕ್ಕೆ ವಿರುದ್ಧವಾಗಿ ಯಾವುದಿರುತ್ತೆ ಅದರ ಲೆಕ್ಕಾಚಾರ ಮುಗಿಲೇಬೇಕು. ಅಲ್ಲಿವರೆಗೆ ಯಾರಿಗೂ ಕೂಡ ಮುಕ್ತಿ ಇರೋದಿಲ್ಲ. ಹಾಗಾಗಿ ನಿಶ್ಚಿಂತರಾಗಿರಿ. ಯಾವುದೇ ಕಾರಣಕ್ಕೂ ಕೂಡ ಯಾರು ಸುಮ್ಮ ಸುಮ್ಮನೆ ಶಾಪ ಪಾಪ ಹಾಕಿದ್ರೆ ತಟ್ಟೋದಿಲ್ಲ. ಭೂಮಿ ಮೇಲೆ ನೋಡಿ, ಎಷ್ಟೋ ಜನರಿಗೆ ಎಷ್ಟೇ ಉಪಕಾರವನ್ನು ಮಾಡಿದ್ರು, ಎಷ್ಟೇ ಮಾರ್ಗದರ್ಶನವನ್ನು ಮಾಡಿದ್ರು, ಎಷ್ಟೇ ನೀತಿ ಪಾಠವನ್ನು ಮಾಡಿದ್ರು, ಎಷ್ಟಿಗೆ ಅನುಕೂಲವನ್ನು ಮಾಡಿದ್ರು, ಎಷ್ಟು ಜೀವನದಲ್ಲಿ ಸಮಯವನ್ನು ವಿನಿಯೋಗಿಸಿದ್ರು ಕೂಡ ಆ ಸಮಯಕ್ಕೆ ತಕ್ಕನಾಗಿ ಆ ಜನಗಳಿಗಾಗಿರಬಹುದು ಅಥವಾ ಸಂಬಂಧಿಕರಿಗೆ ಆಗಿರ್ಬೋದು, ಸ್ನೇಹಿತ ವರ್ಗಕ್ಕೆ ಆಗಿರ್ಬೋದು, ಪರಿಚಯಸ್ಥರಿಗೆ ಆಗಿರ್ಬೋದು, ಯಾವುದೇ ರೂಪದಲ್ಲಿ ಕೃತಜ್ಞ ಭಾವ ಇರೋದಿಲ್ಲ. ಬದಲಿಗೆ ಎಲ್ಲಿಂದರೆಲ್ಲಿ ನೋಡಿದ್ರೂ ಕೂಡ ಹೊಟ್ಟೆ ಕಿಚ್ಚು, ತಾರತಮ್ಯ, ಮೋಸ, ವಂಚನೆ, ಈ ರೀತಿಯಾದಂಥ ಹಾನಿಕಾರಕ ಆಚರಣೆಗಳನ್ನೇ ನಾವು ಕಾಣ್ತೇವೆ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ನ್ಯಾಯ ಅನ್ಯಾಯ ಅನ್ನೋದು ಪ್ರಧಾನ ಆಗುತ್ತೆ. ಆ ರೀತಿಯಾಗಿ ಹೊಟ್ಟೆ ಕಿಚ್ಚಿನಿಂದ, ಮೋಸದಿಂದ ಬೇರೆಯವರಿಗೆ ಶಾಪ ಹಾಕೋದು, ಪಾಪ ಹಾಕೋದು, ತೊಂದರೆ ಮಾಡೋದು, ಈ ರೀತಿಯಾಗಿ ಯಾರಾದರೂ ಮಾಡಿಬಿಡ್ತಾರೆ. ಈಗ ಯಾರು ನ್ಯಾಯಯುತವಾಗಿರ್ತಾರೆ, ಧರ್ಮಯುತವಾಗಿರ್ತಾರೆ, ಅವ್ರಿಗೇನೂ ಹಾನಿ ಆಗೋದಿಲ್ಲ. ಆದರೆ ಯಾರು ನ್ಯಾಯವಾಗಿರೋದಿಲ್ಲ ಅವ್ರಿಗೆ ಹಾನಿಯಾಗುತ್ತೆ. ಹಾಗಾಗಿ ಶಾಪ ಪಾಪ ಹಾಕೋದನ್ನು ನೀವು ನೋಡಿದ್ರೆ ಜನಮಾನಗಳಲ್ಲಿ ಹೊಂದಾಣಿಕೆನೇ ಇಲ್ಲ. ಎಲ್ಲ ಕೂಡ ಬೇಗ ಬೇಗ ಸತ್ತೋಗ್ಬೇಕಾಗಿತ್ತು ಜನರ ಶಾಪ ಪಾಪ ನೋಡಿದ್ರೆ ಅಲ್ವಾ. ಅವರು ಅಸೂಯೆ, ಮೋಸ ಇದನ್ನೆಲ್ಲ ನೋಡಿದ್ರೆ ಬೇಗ ಬೇಗ ಸತ್ತೋಗ್ಬೇಕಾಗಿ. ಕೊಲ್ಲುವವನಿಗಿಂತ ಕಾಯುವವರು ದೊಡ್ಡವರು, ಅದೇ ಭಗವಂತ. ಭಗವಂತ ಕಾಯ್ತಾನೆ, ಭಗವಂತನ ಸಂತಾನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ತಪ್ಪು ಮಾಡಿದ್ರೆ ಮಾತ್ರ ಶಿಕ್ಷೆ. ಹಾಗಾಗಿ ಎಲ್ಲ ಕೂಡ ನಿಶ್ಚಿಂತರಾಗಿರಿ, ಸಕಾರಾತ್ಮಕವಾಗಿದ್ದರೆ. ಆದರೆ ದೂಷಿತವಾಗಿದ್ದರೆ, ತಪ್ಪು ಮಾಡ್ತಾ ಇದ್ದರೆ ಅವಶ್ಯವಾಗಿ ತನ್ನನ್ನು ತಾನು ತಿದ್ದುಕೊಳ್ಳೇಬೇಕು, ಬೇರೆ ಯಾವುದೇ ದಾರಿ ಇಲ್ಲ. ತನ್ನ ತಪ್ಪುಗಳನ್ನು ದೂರೀಕರಿಸಬೇಕು, ಸತ್ಯ ಮಾರ್ಗಗಳಲ್ಲೇ ನಡಿಬೇಕು. ಅದೇ ಶಕ್ತಿ, ಅದೇ ಶ್ರೇಯಸ್ಸು, ಅದೇ ಗೆಲುವು, ಅದೇ ಮುಕ್ತಿ ಅಂತ ಹೇಳ್ತೀವಿ. ವಿಡಿಯೋ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.